ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಇವತ್ತಿನ ವಿಡಿಯೋದಲ್ಲಿ ಹೂವು ಕಟ್ಟಲಿಕ್ಕೆ ಯಾರಿಗೆಲ್ಲ ಬರೋದಿಲ್ವೋ ಅವ್ರಿಗೆ ಅನುಕೂಲ ಆಗಲಿ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾದ ಮೆಥಡಲ್ಲಿ ಎಲ್ಲರಿಗೂ ಅರ್ಥ ಆಗುವ ಹಾಗೆ ಹೂವು ಕಟ್ಟೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನೊಂದು ದಾರವನ್ನು ತಗೊಂಡಿದ್ದೀನಿ. ನೋಡಿ, ನೀವು ಈ ದಾರವನ್ನು ಈ ಎರಡು ಬೆರಳ ಸಹಾಯದಿಂದ ಇಟ್ಕೊಂಡು ನೋಡಿ ಮೇಲ್ಭಾಗಕ್ಕೆ ಒಂದು ಎರಡು ಹೂವನ್ನು ಇರಿಸ್ಕೊಂಡಿದ್ದೀನಿ. ಅದೇ ವಿಧವಾಗಿ ಕೆಳಭಾಗಕ್ಕೆ ಕೂಡ ಎರಡು ಹೂವು ಇರೋ ಥರ ನಾಲ್ಕು ತೊಟ್ಟುಗಳು ಒಂದು ಭಾಗಕ್ಕೆ ಬರೋ ಥರ ನಾನು ಎರಡು ಬೆರಳ ಸಹಾಯದಿಂದ ಇಟ್ಕೊಂಡು ದಾರವನ್ನು ಈ ರೀತಿ ಒಂದ್ಸಲಿ ರೌಂಡ್ ಹಾಕ್ಕೊಂಡು ನೋಡಿ, ವಿಡಿಯೋನಲ್ಲಿ ತೋರಿಸಿದ ಹಾಗೆ ನೋಡಿ ಈ ಎರಡು ಬೆರಳುಗಳ ಮೇಲೆ ಬಾ ದಾರ ಬಂದು ಆ ದಾರದ ಕೆಳಗಡೆಗೆ ಹೂವು ಹೋಗಿ ಬರೋ ಥರ ನಾವು ನಾಟನ್ನು ಹಾಕ್ಕೋಬೇಕು. ನೋಡಿ, ಇನ್ನೂ ಒಂದ್ಸಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ದಾರದ ಕೆಳಗಡೆಗೆ ಹೂವು ಹೋಗಿ knot ಬರಬೇಕು. ಮತ್ತೆ ಒಂದ್ಸಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಆ ಕಡೆ ಎರಡು ಹೂವು ಈ ಕಡೆ ಎರಡು ಹೂವನ್ನು ಹಾಕ್ಕೊಂಡು ಒಂದು ಸುತ್ತು ಸುತ್ತಕೊಂಡು ನೋಡಿ ಎರಡು ಬೆರಳುಗಳ ಮೇಲೆ ದಾರ ಬಂದು ಆ ದಾರದ ಒಳಗಡೆ ಹೂವು ನೋಡಿ ಈ ರೀತಿಯಾಗಿ ದಾರದ ಒಳಗಡೆ ಹೂವನ್ನು ನಾವು ತಗೋಬೇಕಾಗತ್ತೆ. ಇದನ್ನು ಸ್ವಲ್ಪ ದಾರದ ಒಳಗಡೆಗೆ ಹೂವು ಹೋಗಿ ಬರಬೇಕು. ನೋಡ್ಕೊಳ್ಳಿ, ಸ್ವಲ್ಪ ಗಮನವಿಟ್ಟು ನೋಡಿ. ನೋಡಿ ಈ ರೀತಿಯಾಗಿ ನೋಡಿ ಮೇಲ್ಭಾಗಕ್ಕೆ ಎರಡು ಹೂವು ಕೆಳಭಾಗಕ್ಕೆ ಎರಡು ಹೂವನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೂವನ್ನು ಒಳಗಡೆಗೆ ಬರೋ ಥರ ಸ್ವಲ್ಪ ಎಳೆದಿಟ್ಕೊಂಡು ಒಂದು ಸುತ್ತನ್ನು ಸುತ್ತಕೊಂಡು ಎರಡೂ ಬೆರಳುಗಳ ಮೇಲೆ ಬಂದಿರುವಂತಹ ದಾರದ ಸೊಂದಿಯಿಂದ ಈ ರೀತಿಯಾಗಿ ನಿಧಾನವಾಗಿ ಎಳ್ಕೋಬೇಕು. ವಿಡಿಯೋನ ಅಬ್ಸರ್ವ್ ಮಾಡಿ ಒಂದು ಎರಡು ಮೂರು ಸಲ, ನಂತರ ಅದೇ ವಿಧವಾಗಿ ನೀವು ಹೂವನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೆ ಹೂವು ಅವೈಲೇಬಲ್ ಇಲ್ಲ ಅಂದರೆ ಪೇಪರ್ಸ್ ಇರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿ ಕೂಡ ಕಟ್ಕೋಬೋದು. ನೋಡಲಿಕ್ಕೆ ತುಂಬಾ ಈಸಿ ಅನಿಸುತ್ತೆ, ಬಟ್ ಸ್ವಲ್ಪ ಪ್ರಾಕ್ಟೀಸ್ ಅನ್ನೋದು ಬೇಕು ನೀಟಾಗಿ ಹೂವು ಕಟ್ಟೋದು ಕಲಿಬೇಕು ಅಂದರೆ. ನೀವು ಎರಡೆರಡು ಇರುವಂತಹ ಹೂವು ಪ್ಲೇಸಲ್ಲಿ ಮೂರು ಹೂವನ್ನು ಇಟ್ಕೊಂಡ್ರೆ ನಮಗೆ ದಿಂಡನ್ನೋದು ಇನ್ನೂ ಸ್ವಲ್ಪ ದಪ್ಪವಾಗಿ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇರುವ ಎಲ್ಲ ಹೂಗಳನ್ನು ಕೂಡ ನೀಟಾಗಿ ಕಟ್ಟೋದನ್ನು ನೀವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈ knot ಹಾಕ್ಕೊಳ್ಳೋದನ್ನು ಒಂದು ತಿಳ್ಕೊಂಡ್ರೆ ಸಾಕು, ನಮಗೆ ಹೂವು ಕಟ್ಟೋದು ಬಂದ ಹಾಗೇನೆ. ನೋಡಿ, ಈ ರೀತಿ ರೌಂಡ್ ಹಾಕ್ಕೊಂಡು ಈ ರೀತಿ ನಾಟಾಗಿ ನೋಡಿ ನನ್ನ ಕೈ ಎಷ್ಟು ಬೇಗ ತಿರುಗ್ತಾ ಇದೆ ಅಂತ. ಯಾಕಪ್ಪ ಅಂದರೆ ನನಗೆ ಸ್ವಲ್ಪ ಪ್ರಾಕ್ಟೀಸ್ ಇದೆ, ಅದಕ್ಕೆ ಖಂಡಿತ ನೀವು ಕೂಡ ಈಸಿಯಾಗಿ ಕಲ್ತ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಒಂದರ ಪಕ್ಕದಲ್ಲಿ ಒಂದು ಪೋಣಿಸ್ ಥರ ಬಂದಿದೆ ಅಂತ.
ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರೆಲ್ಲ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗೋದಾದರೂ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ಒಂದರ ಪಕ್ಕದಲ್ಲಿ ಒಂದು. ಅದೇ ರೀತಿಯಾಗಿ ನಾನು ಇರುವಂತಹ ಎಲ್ಲ ಹೂಗಳನ್ನು ಕೂಡ ಕಟ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ knot ಹಾಕೋದು ಯಾವ ಥರ ಅಂತ ಸ್ವಲ್ಪ ಜನಕ್ಕೆ ಡೌಟ್ ಇರ್ಬೋದು. ನೋಡಿ, ಇಷ್ಟೆಲ್ಲ ನನ್ನ ಬಳಿ ಇರುವಂತಹ ಎಲ್ಲ ಹೂಗಳನ್ನು ಕೂಡ ಕಟ್ಕೊಂಡಿದ್ದೀನಿ. ಸೇಮ್ ಅದೇ ರೀತಿಯಾಗಿ ಆ ಕಡೆಗೆ ಎರಡು ಹೂವು, ಈ ಕಡೆ ಎರಡು ಹೂವು ಇಟ್ಕೊಂಡು ಕೆಳಗಡೆಯಿಂದ ದಾರವನ್ನು ಒಂದು ಸುತ್ತು ಸುತ್ತಕೊಂಡು ಎರಡೂ ಬೆರಳಿನ ಮೇಲೆ ದಾರ ಬರುತ್ತೆ ಅಲ್ವಾ, ಅದರ ಸಂದಿಯಲ್ಲಿ ಹೂವನ್ನು ಇರಿಸ್ಕೊಂಡು ಎಳ್ಕೊಂಡ ನಂತರ ಲಾಸ್ಟಲ್ಲಿ ನಾವು ಇನ್ನೇನು ಕಟ್ ಮಾಡ್ತೀವಲ್ವ, ಆಗ ಸೇಮ್ ಇದೇ ಹೂವಾಗೇನೆ ಒಂದು ಎಕ್ಸ್ಟ್ರಾ ಒಂದು ನಾಟನ್ನು ಹಾಕ್ಕೋಬೇಕಷ್ಟೇ. ಇನ್ನೊಂದು ಸುತ್ತನ್ನು ಎಕ್ಸ್ಟ್ರಾ ಸುತ್ತಕೊಂಡು ಅದೇ ಹೂವನ್ನು ಎರಡು ಸಲ ಕಟ್ಕೋಬೇಕು ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿದ ವಿಡಿಯೋನ ನೋಟಿಫಿಕೇಷನ್ ಬೇಗನೆ ಸಿಗುತ್ತೆ. Thank you so much for watching.